ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Ashadha Masa ಬಂದೇ ಬಿಡ್ತು. ಇದೇ ಜೂನ್ ಇಪ್ಪತ್ತಾರಕ್ಕೆ Ashadha Masa ಶುರುವಾಗ್ತಾ ಇರೋದು. ಸೊ ಆಷಾಢ ಮಾಸದಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ಮಂದಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಯಾಕಂದ್ರೆ ಶುಭ ಕಾರ್ಯಗಳನ್ನ ಆಷಾಢ ಮಾಸದಲ್ಲಿ ಮಾಡೋ ಹಾಗಿಲ್ಲ, ಆದ್ರೆ ಪೂಜಾ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದರಲ್ಲೂ ಆಷಾಢ ಶುಕ್ರವಾರ ಅಂದ್ರೆ ತುಂಬಾ ಶ್ರೇಷ್ಠ ಅಂತಾರೆ. ಇದು ಯಾಕೆ ಯಾಕೆ ಶುಭ ಕಾರ್ಯಗಳನ್ನ ಮಾಡಬಾರ್ದು? ಹಾಗೇನೆ ಈ ಆಷಾಢ ಮಾಸದಲ್ಲಿ ರಾಶಿಗಳ ಫಲಾನುಫಲ ಯಾವ ರೀತಿಯಾಗಿರುತ್ತೆ, ಅದರಲ್ಲೂ ಯಾವ ರಾಶಿ ಅವರಿಗೆ ಒಳಿತಾಗುತ್ತೆ, ಕೆಡುಕಾಗುತ್ತೆ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಷಯಗಳನ್ನ ತಿಳಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾದ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಹಾಗೆ ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹರೇ ಶ್ರೀನಿವಾಸ, ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, Ashadha Masa ಅಂತಂದ್ರೆ ಈಗ ಗಂಡನ ಮನೆಯಲ್ಲಿ ಹೆಂಡತಿ ಇರಬಾರ್ದು, ತವರಿಗೆ ಹೋಗಬೇಕು ಅಂತಾರೆ. ಈ ವಿಚಾರಗಳನ್ನ ಬಿಟ್ಟರೆ ಶುಭ ಕಾರ್ಯಗಳನ್ನ ಮಾಡಬಾರ್ದು ಅಂತಾರೆ. ಈ ಶುಭ ಕಾರ್ಯಗಳನ್ನ ಯಾಕೆ ಮಾಡಬಾರ್ದು ಅನ್ನೋದು ಒಂದು, ಹಾಗೆ ಪೂಜಾ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಶ್ರೇಷ್ಠ ಅಂತಾನು ಅಂತಾರೆ, ಅದರಲ್ಲೂ ಆಷಾಢ ಶುಕ್ರವಾರ ಅಂತ ಬಂದಾಗ. ಸೊ ಈ ಆಷಾಢ ಮಾಸದ ಒಂದಷ್ಟು ವಿಶೇಷತೆಗಳ ಜೊತೆಗೆ ಯಾವ್ಯಾವ ರಾಶಿಗೆ ಈ ಒಂದು ಮಾಸದಲ್ಲಿ ಒಳಿತಾಗುತ್ತೆ, ಕೆಡುಕಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಈ Ashadha Masa ಇದೇ ಜೂನು ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ನೀವು ಯಾವಾಗಲೂ ಅಷ್ಟೇ ಜುಲೈಯಲ್ಲಿ ಪ್ರಾರಂಭ ಆಗುವಂಥದ್ದು. ಈ Ashadha Masa ಈ ಮಾಸದಲ್ಲಿ ಈ ವರ್ಷದಲ್ಲಿ ಪ್ರಮುಖವಾಗಿ ಬೇಗ ಬಂದಿದೆ. ಯಾಕಂತ ಹೇಳಿದ್ರೆ ನಾವು ಆಷಾಢ ಅಂದಿದ ತಕ್ಷಣವೇ ಯಾವುದೂ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾವುದೇ ಮದುವೆಗಳಾಗ್ಬೋದು, ಗೃಹ ಪ್ರವೇಶಗಳಾಗ್ಬೋದು, ಅಥವಾ ಯಾವುದೋ ಒಂದು ಸೈಟ್ ರಿಜಿಸ್ಟ್ರೇಷನ್ನು, ವಾಹನ ಖರೀದಿ ಮಾಡಬೇಕಾದ್ರೂ ಒಂದು ಆಲೋಚನೆ ಮಾಡೋದು, ಏ Ashadha Masa ಇದೆ ಏನು ಮಾಡಬಾರ್ದು ಅನ್ನುವಂಥದ್ದು ಇವತ್ತು ಬಂದಿರೋದಿಲ್ಲ, ಆಗಿನ ಕಾಲದಿಂದನೂ ಬಂದಿರುವಂಥದ್ದು ವಿಚಾರ ಆಗಿದೆ. ಹಾಗಿದ್ದರೆ Ashadha Masa ಯಾಕೆ ಮಾಡಬಾರ್ದು, ಇದು ಸೈಂಟಿಫಿಕ್ ಆಗಿರುವಂತಹದ್ದು ಆಧಾರಗಳೇನಾದರೂ ಇದೆಯಾ ಅಂತ ನಾವು ನೋಡಿದಾಗ ನೋಡಿ, ಮಳೆಗಾಲದಲ್ಲಿ ಯಾವಾಗಲೂ ಅಷ್ಟೇ ಹಿಂದಿನ ಕಾಲದಲ್ಲಿ ರೈತರು ದುಡಿಯುವಂತಹ ಸಂದರ್ಭ ಇದೊಂದು ಸೈಂಟಿಫಿಕ್ ಆಗಿರುವಂಥದ್ದು. ಅದಕ್ಕೆ ಪೂರಕವಾಗಿ ಕೆಲವೊಂದು ಪೂಜೆ ಪುನಸ್ಕಾರಗಳು ಮಾಡಬಾರ್ದು, ಅದು ಸರಿ ಇಲ್ಲ ಅನ್ನುವಂಥದ್ದು ನಿಷೇಧ ಮಾಡಿರುವಂಥದ್ದು ಇದೆ. ಆದರೆ ಈ ಮಳೆಗಾಲದಲ್ಲಿ ಬಿತ್ತನೆ ಹಾಕುವಂಥ ಸಂದರ್ಭದಲ್ಲಿ ಒಂದು ಶುಭ ಕಾರ್ಯಗಳು ಅಥವಾ ಮದುವೆ ಸಮಾರಂಭಗಳಲ್ಲಿ ಇದ್ದಾಗ ಈ ಬೆಳೆ ಬೆಳೆಯೋಕ್ಕಾಗ್ತಾ ಇರಲಿಲ್ಲ. ಆ ಒಂದು ಕಾರಣಕ್ಕೆ ಹಿಂದಿನ ಕಾಲದಲ್ಲಿ ಇರುವಂಥ ವ್ಯಕ್ತಿಗಳು ಮಾಡಿಟ್ಟಿರುವಂಥದ್ದು ಒಂದು ವಿಚಾರ ಅನ್ನುವಂಥದ್ದು ಇದೆ. ಆದರೆ ಈ Ashadha Masa ಅಂತ ಹೇಳಿದ್ರೆ ನೋಡಿ, ಪೂಜೆ ಪುನಸ್ಕಾರಗಳಿಗೆ ಶ್ರೇಷ್ಠವಾದಂಥ ಮಾಸ ಅಂತ ಹೇಳ್ಬೋದು. ಯಾಕಂದರೆ ನಾವು ಕಾರ್ತಿಕ ಮಾಸದಲ್ಲಿ ನಾವು ನೋಡ್ತೀವಿ, ಶ್ರಾವಣ ಮಾಸ ಬಂತು ಅಂದರೆ ವಿಷ್ಣು ಆರಾಧನೆ, ಹಬ್ಬಗಳ ಸರಮಾಲೆನೇ ಬರುವಂಥದ್ದಿದೆ. ಆದರೆ ಶ್ರಾವಣ ಮಾಸ ಆಗ್ಬೋದು, ಕಾರ್ತೀಕ ಆಗ್ಬೋದು, ಆಶ್ವೀಜ ನವರಾತ್ರಿಗಳಾಗಬಹುದು, ಅಥವಾ ಧನುರ್ಮಾಸ ಅಂತ ಮೂವತ್ತು ದಿನಗಳು ನಾವು ಮಾಡ್ತೀವಿ. ಇದಕ್ಕೆಲ್ಲದಕ್ಕಿಂತ ಶ್ರೇಷ್ಠವಾದಂಥ ಮಾಸ ಯಾವುದು ಅಂತ ಹೇಳಿದ್ರೆ ಇದೇ Ashadha Masa.
ಏನಿದೆ ಮಹತ್ವ ಅಂತ ಹೇಳಿದ್ರೆ, ಲಕ್ಷ್ಮೀ ಕಟಾಕ್ಷವನ್ನು ಒಲಿಸ್ಕೊಳ್ಳುವಂಥದ್ದು, ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳೋದಕ್ಕೆ ಮತ್ತು ಲಕ್ಷ್ಮೀ ಆ ಒಲಿಸ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ದಿನಗಳು ಅಂತಲೂ ಹೇಳಬಹುದಾಗಿದೆ. ನೋಡಿ, ಆಷಾಢ ಮಾಸದಲ್ಲಿ ಆಷಾಢ ಶುಕ್ರವಾರಗಳೇನಿದೆ, ಲಕ್ಷ್ಮೀ ಪೂಜೆಗಳನ್ನು ಮಾಡುವಂಥದ್ದೇನಿದೆ, ಶೀಘ್ರ ಫಲಗಳನ್ನು ಕೊಡುವಂಥದ್ದು ಸಂಕಲ್ಪಪೂರ್ವಕವಾಗಿ ಇರುವಂಥದ್ದಿದೆ. ಸೊ ಹಾಗಾಗಿ ಈ Ashadha Masa, ಈ ಮಾಸದಲ್ಲಿ ನಾಲ್ಕು ಶುಕ್ರವಾರಗಳು ಬರುತ್ತೆ, ಬಹಳ ವಿಶೇಷವಾದಂತಹದ್ದು ದಿನ ಆಗಿರುತ್ತೆ. ಸೊ ಈ ದಿನದಲ್ಲಿ ಲಕ್ಷ್ಮೀ ಆರಾಧನೆ, ಬಹಳ ಜನ ಪೂಜೆ ಪುನಸ್ಕಾರಗಳು ಹೇಗೆ ಮಾಡೋದು, ಮಾಮೂಲಿ ಪ್ರತಿನಿತ್ಯ ಮಾಡೋ ರೀತಿಯಲ್ಲಿ ಮಾಡೋದಾ, ಅಥವಾ ನೈವೇದ್ಯಗಳು ಏನು ಇಡಬೇಕು, ದೀಪಕ್ಕೆ ಏನು ಎಣ್ಣೆ ಹಾಕಬೇಕು, ಈ ಥರ ಭಾಳಷ್ಟು ಹೆಣ್ಮಕ್ಳಿಗೆ ಗೊಂದಲಗಳಿದೆ. ಯಾಕಂದರೆ ಮನೆಯಲ್ಲಿ Ashadha Masa ಶುಕ್ರವಾರ ಅಂದರೆ ಹೆಣ್ಮಕ್ಳೇ ಜಾಸ್ತಿ ಹೆಚ್ಚು ಒಲವನ್ನು ಕೊಟ್ಟು ಲಕ್ಷ್ಮೀ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು. ವರ್ಷಕ್ಕೊಂದ್ಸತಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ಆದರೆ ಸ್ವಲ್ಪ ತಿಳ್ಕೊಂಡಿರುವಂಥವ್ರು ಆಷಾಢ ಮಾಸದಲ್ಲಿ ವರಮಹಾಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಹೇಗೆ ಆಚರಣೆ ಮಾಡ್ತಾರೋ ಅದೇ ರೀತಿ ನಾಲ್ಕು ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ ಬಹಳ ಶ್ರೇಷ್ಠವಾದಂಥದ್ದು ಅಂತ ತಿಳ್ಕೊಂಡು ಆಚರಣೆ ಮಾಡೋ ಪದ್ಧತಿನೂ ಇದೆ. ಅದು ವ್ರತದ ಆಚರಣೆ ಅಂತ ಹೇಳಬಹುದಾಗಿದೆ. ಇಲ್ಲಿ ಪೂಜಾ ವಿಧಾನಗಳನ್ನು ನಾವು ಮೊದಲಿಗೆ ತಿಳ್ಕೊಬಿಡೋಣ. ನೋಡಿ, ಯಾವಾಗಲೂ ಅಷ್ಟೇ ಲಕ್ಷ್ಮೀ ಪೂಜೆ ಅಂತ ಹೇಳಿದ್ರೆ ಅಲ್ಲಿ ಬರುವಂಥದ್ದು ಪ್ರಮುಖವಾಗಿರುವಂಥದ್ದು ಮೂರು ರೀತಿಯಲ್ಲಿ ಪೂಜೆ ಮಾಡುವಂಥದ್ದಿದೆ. ಒಂದು ಬಿಂಬದಲ್ಲಿ, ಮತ್ತು ಎರಡನೇದು ಕುಂಭದಲ್ಲಿ, ಅಂದರೆ ಕಳಶವನ್ನು ಇಟ್ಟು ಪೂಜೆ ಮಾಡೋದು. ಭಾಳ ಜನ ನಮ್ಮ ಪದ್ಧತಿನೇ ಇಲ್ಲ ಕಳಶ ಇಡುವಂಥದ್ದು. ಭಾವಚಿತ್ರದಲ್ಲಿ ನಾವು ಪೂಜೆ ಮಾಡೋದು ಅಥವಾ ಒಂದು ವಿಗ್ರಹ ರೂಪದಲ್ಲಿ ಪೂಜೆ ಮಾಡುವಂಥದ್ದು ಅನ್ನುವಂಥದ್ದು ರೀತಿಯಲ್ಲಿ ಪೂಜೆ ಮಾಡುವಂಥದ್ದಿದೆ. ಆದರೆ ನೀವು ಈ ಮೂರಲ್ಲಿ ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಸಹ ಪ್ರಮುಖವಾಗಿ ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದಿದೆ. ಷೋಡಶೋಪಚಾರ ಅಂದರೆ ಹದಿನಾರು ರೀತಿಯಲ್ಲಿ ಉಪಚಾರಗಳನ್ನು ಮಾಡುವಂಥದ್ದು, ಶುದ್ಧೀಕರಣ ಮಾಡುವಂಥದ್ದು, ಮತ್ತು ಅದರ ಜೊತೆಗೆ ಸ್ನಾನಾದಿಗಳನ್ನು ಮಾಡಿಸುವಂಥದ್ದು. ಅದು ಸ್ನಾನದಲ್ಲಿ ಪಂಚಾಮೃತ ಅಭಿಷೇಕಗಳು ಬರುತ್ತೆ, ಹಾಲು, ಮೊಸರು, ತುಪ್ಪ ಇದನ್ನೆಲ್ಲ ಹಾಕಿ ವಿಗ್ರಹದನ್ನು ತೊಳೆದು ಅದನ್ನು ಶುದ್ಧೀಕರಣ ಮಾಡಿ ಅಲಂಕಾರವನ್ನು ಮಾಡುವಂಥದ್ದಿರುತ್ತೆ. ಚಿಕ್ಕ ವಿಗ್ರಹಗಳಿತ್ತು ಅಂತ ಹೇಳಿದ್ರೆ ಸೊ ಅಲ್ಲಿ ಲಕ್ಷ್ಮೀ ಅಷ್ಟೋತ್ತರ, ಲಕ್ಷ್ಮೀ ಸಹಸ್ರನಾಮ ಸ್ತೋತ್ರವನ್ನು ಹೇಳಿ ಅರ್ಚನೆ ಮಾಡುವಂಥದ್ದು, ಈ ಥರ ವಿಧಿವಿಧಾನಗಳು ಬರುತ್ತೆ. ಆದರೆ ಕಳಶವನ್ನು ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ವ್ರತದ ಆಚರಣೆ ಅಂತ ಬಂದಾಗ ನಿಮಗೆ ನಾವು ಕಳಶ ಇಡಲ್ಲ, ನಮಗೆ ಪದ್ಧತಿ ಇಲ್ಲ ಅಂತ ಹೇಳಿದ್ರೂ Ashadha Masa ಅಂತ ಬಂದಾಗ ಕಳಶವನ್ನು ಇಡಲೇಬೇಕು ಅಂತ ಹೇಳುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಇಡ್ತೀರಲ್ವ, ಕಳಶ ಇಟ್ಟು ಹೇಗೆ ಅಲಂಕಾರ ಸೀರೆಯನ್ನೆಲ್ಲ ಕಟ್ಟಿ ಅಲಂಕಾರವನ್ನು ಮಾಡ್ತೀರೋ ಅದೇ ರೀತಿ ಈ ನಾಲ್ಕು ಏನು ಶುಕ್ರವಾರನೂ ಸಹ ಅದಕ್ಕೆ ದೊಡ್ಡದಾಗಿ ಏನು ಮಾಡುವಂಥದ್ದಿಲ್ಲ, ಒಂದು ಬೆಳ್ಳಿ ಚೊಂಬು ಅಥವಾ ನೀವು ಕಳಶ ಇಡುವಂಥದ್ದು ತಾಮ್ರದ ಚೊಂಬು ಆಗ್ಬೋದು, ವೀಳ್ಯದೆಲೆ ಇಟ್ಟು ಷೋಡಶೋಪಚಾರ ಪೂಜೆಯ ರೀತಿಯಲ್ಲಿ ಅದಕ್ಕೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಸೊ ಇದು ನಾಲ್ಕು ಒಂದು ವಾರದಲ್ಲಿ ಮಾಡುವಂಥದ್ದಾಗಿರುತ್ತೆ. ಆದರೆ ನೀವು ಹಿಂದೆ ಒಂದು ಹತ್ತು ವರ್ಷಗಳಿಂದನೂ ಈ ಆಷಾಢ ಮಾಸದ ಏನು ಶುಕ್ರವಾರಗಳು ಲಕ್ಷ್ಮೀ ಪೂಜೆಗಳನ್ನು ನೀವು ಮಾಡ್ಕೊಂಬಂದಿದ್ದೀರಲ್ವ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಏನು ಆಷಾಢ ಮಾಸ ಬಂದಿದೆ ಅಂದರೆ ಇಪ್ಪತ್ತಾರನೇ ತಾರೀಕು ಜೂನಿಂದ ಪ್ರಾರಂಭ ಆದರೆ ಈ ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೂ ಆಷಾಢ ಮಾಸ ಇರುತ್ತೆ. ಸೊ ಇಲ್ಲಿ ತನಕ ಏನಾಗಿರುತ್ತೆ ಅಂದರೆ ಈ ಮಾಸದಲ್ಲಿ ಬಂದಿರುವಂಥದ್ದು ವರ್ಷ ಫಲಗಳಲ್ಲಿ ಅತಿ ಶ್ರೇಷ್ಠವಾದಂತಹದ್ದು ವರ್ಷ ಈ ಶುಕ್ರವಾರ ಬಂದಿರೋದು ಆಷಾಢ ಮಾಸ ಅಂತ ಹೇಳ್ಬಹುದು. ಯಾಕೆ ಆ ರೀತಿ ಅದನ್ನು ಮೆನ್ಷನ್ ಮಾಡಬಹುದು ಅಂತ ಹೇಳಿದ್ರೆ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಂದರೆ ಗೋಚಾರದ ವಿಚಾರದಲ್ಲಿ ಯಾವಾಗೂ ಅಷ್ಟೇ ಈ ಒಂದು ಗ್ರಹ ಒಂದಿಷ್ಟು ಡಿಗ್ರಿಗಳಲ್ಲಿ ಇತ್ತು ಅಂದರೆ ಆ ಸೂರ್ಯನ ಸಮೀಪ ಹೋಗುವಂಥದ್ದಾಗ್ಬೋದು, ಅಥವಾ ಶುಕ್ರ ಅಸ್ತಂಗತನಾಗುವಂಥದ್ದು, ಗುರು ಅಸ್ತಂಗತನಾಗುವಂಥದ್ದು, ಇವೆಲ್ಲ ನಾವು ಲೆಕ್ಕಾಚಾರ ಇರುತ್ತೆ. ಆದರೆ ಈ ಮಾಸದಲ್ಲಿ ಶುಕ್ರ ಅಸ್ತಂಗತನಾಗಿರೋದಿಲ್ಲ, ಗುರು ಆಗಿರ್ತಾನೆ. ಆದರೆ ಶುಕ್ರ ಸ್ವಕ್ಷೇತ್ರದಲ್ಲಿ ವೃಷಭ ರಾಶಿಯಲ್ಲಿ ಬಂದು ಕೂತ್ಕೊಂಡಿರ್ತಾನೆ. ಇದು ವಿಶೇಷತೆ ಇರುವಂಥದ್ದು. ಇದರಿಂದ ಏನು ಫಲಗಳು ಇರುತ್ತೆ? ಜ್ಯೋತಿಷ್ಯ ಶಾಸ್ತ್ರಕ್ಕೂ ಮತ್ತು ಪೂಜಾ ವಿಧಿವಿಧಾನದ ಶ್ರಾವಣ ಮಾಸಕ್ಕೂ ಬಹಳ ನಿಖರವಾದಂಥ ಲಿಂಕ್ ಇದೆ. ಸೊ ಇದರಲ್ಲಿ ಪ್ರಮುಖವಾಗಿರುವಂಥದ್ದು ಕೆಲವು ರಾಶಿಯವರಿಗೆ ನೋಡಿ, ನಾನು ಹೇಳುವಂಥ ರಾಶಿಯವರು ನೀವು ಇವಾಗಲೇ ಪೂಜೆ ಸಿದ್ಧತೆ ಇವೆಲ್ಲ ನೀವು ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಿರುವಂಥವರು, ಅದರಲ್ಲಿ ಸಹ ವೃಷಭ, ತುಲಾ ಮತ್ತು ಅದರ ಜೊತೆ ಕುಂಭ ರಾಶಿಯವರು, ಕನ್ಯಾ ರಾಶಿಯವರು, ಸಿಂಹ ರಾಶಿಯವರು ಯಾರಿದ್ದೀರಾ ಇವರಿಗೆ ಈ ಏನು ಶುಕ್ರ ಸ್ವಕ್ಷೇತ್ರದಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಈ ವರಮಹಾಲಕ್ಷ್ಮಿ ಪೂಜಾ ಫಲಗಳು ಹೇಗಿರುತ್ತೆ ಅದಕ್ಕೆ ಹತ್ತರಷ್ಟು ಈ ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆ ಫಲ ಪ್ರಾಪ್ತಿ ಆಗುತ್ತೆ ಅಂತ ಹೇಳುತ್ತೆ. ಒಂದೊಂದು ರಾಶಿಗೂ ಒಂದೊಂದು ರೀತಿಯಲ್ಲಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅದರಲ್ಲಿ ಈ ವೃಷಭ ರಾಶಿಗೆ ಸ್ವಕ್ಷೇತ್ರದಲ್ಲಿ ಶುಕ್ರ ಇರೋದ್ರಿಂದ ಈ ಆಷಾಢ ಮಾಸದಲ್ಲಿ ಬರುವಂತಹದ್ದು ಏನಿರುತ್ತೆ ಪೂಜೆ ಪುನಸ್ಕಾರಗಳು, ಅವರು ಮಾಡುವಂಥ ಪದ್ಧತಿ ಒಂದು ವಿಧಿವಿಧಾನ ಇದೆ. ಅವ್ರಿಗೆ ಏನು ಲಾಭ ತಂದು ಕೊಡುತ್ತೆ ಅಂತ ಹೇಳಿದ್ರೆ ಧನವೃದ್ಧಿಯನ್ನು ಉಂಟು ಮಾಡುತ್ತೆ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಸಮಸ್ಯೆಗಳಿದ್ದರೆ ನೀಗುತ್ತೆ, ಮತ್ತು ಆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಒಂದು ಸಂಕಲ್ಪ ಇತ್ತು ಅಂತ ಹೇಳಿದ್ರೆ ಬಿಸ್ನೆಸ್ ಇಂಪ್ರೂವ್ಮೆಂಟು ಅಥವಾ ಮನೆ ಕಟ್ಟುವಂಥ ವಿಚಾರದಲ್ಲಿ ಏನಾದರೂ ಇತ್ತು ಅಂದರೆ ನೀವು ಸಂಕಲ್ಪ ಮಾಡಿಕೊಂಡು ಈ ಏನು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರೋ ಅವರಿಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ಅದೊಂದೇ ಅಲ್ಲ, ಅದ್ರ ಜೊತೆಗೆ ನೋಡಿ ಶುಕ್ರನ ಧಾನ್ಯ ಬಂದು ಅವರೆಕಾಳು. ಅವರೆಕಾಳು ನೆನೆಸಿ ಈ ಪ್ರತಿ ಶುಕ್ರವಾರ ಇದನ್ನು ಮಾಡಬೇಕು. ನಾಲ್ಕು ಶುಕ್ರವಾರನೂ ಅವರೆಕಾಳನ್ನು ನೆನೆಸಿ ಸ್ವಲ್ಪ ಮೊಳಕೆ ಬಂದ ಮೇಲೆ ಒಂದಿಷ್ಟು ಬೆಲ್ಲ ಮತ್ತು ಬಾಳೆಹಣ್ಣನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಹಸುವಿಗೆ ತಿನ್ನಿಸುವಂಥದ್ದು ಯಾರು ನಾನು ಹೇಳುವಂಥ ವೃಷಭ ರಾಶಿಯವರು ಮಾಡ್ತೀರೋ ಅವರಿಗೆ ಸ್ವಗೃಹ ಯೋಗ ಪ್ರಾಪ್ತಿ ಆಗುತ್ತೆ, ಸಾಲ ಸಮಸ್ಯೆ ನಿವಾರಣೆ ಆಗುತ್ತೆ, ಮತ್ತು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಜ್ಯೋತಿಷ್ಯದಲ್ಲಿ ಇರುವಂಥ ಗ್ರಹಗಳ ಲೆಕ್ಕಾಚಾರದಲ್ಲಿ ಶ್ರಾವಣ ಮಾಸ ಯಾವ ರೀತಿ ಹಬ್ಬಗಳ ಸರಮಾಲೆಗಳು ಬರುತ್ತೋ, ಫಲಗಳನ್ನು ನಾವು ತಗೊಳ್ತೀವೋ, ಒಂದೊಂದು ಹಬ್ಬಗಳಲ್ಲಿ ಒಂದೊಂದು ಫಲಗಳನ್ನು ತೆಗೆದುಕೊತೀವೋ, ಅದೇ ರೀತಿ ಈ ಆಷಾಢ ಮಾಸ ಶುಕ್ರವಾರದಲ್ಲಿ ನಾಲ್ಕು ಶುಕ್ರವಾರಗಳು ನಿಮಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ತಂದುಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ತುಲಾರಾಶಿಯವರಿಗಂತೂ ಬಹಳ ಜನಕ್ಕೆ ತುಲಾರಾಶಿಯವರಿಗೆ ಈಗ ಪ್ರಸ್ತುತ ಯೋಗ ಚೆನ್ನಾಗಿದ್ದರೂ ಸಹ ಕೆಲವು ಕೆಲಸದಲ್ಲಿ ಒತ್ತಡಗಳು, ಕೆಲಸದಲ್ಲಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ ಉಂಟಾಗಿರುವಂಥವ್ರಿಗಂತೂ ಈ ಹಸುಗೆ ಗೋಮಾತೆಗೆ, ಯಾಕಂದರೆ ಶುಕ್ರವಾರ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತೀವಿ. ಹಾಗಾಗಿ ಗೋಮಾತೆಗೆ ನೆನೆಸಿರುವ ಅಕ್ಕಿ ಮತ್ತು ಬೆಲ್ಲ ಬಾಳೆಹಣ್ಣು ಜೊತೆ ಹಸುಗೆ ತಿನ್ನಿಸುವಂಥದ್ದು ಈ ನಾಲ್ಕು ಶುಕ್ರವಾರ ಸಂಜೆ ವೇಳೆ ಮಾಡುವಂಥದ್ದು. ಇದನ್ನು ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ ಎನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು. ಯಾಕಂತ ಹೇಳಿದ್ರೆ ಶುಕ್ರ ಸ್ವಕ್ಷೇತ್ರದಲ್ಲಿ ಇರುವಂಥದ್ದು. ಯಾಕೆ ಆರೋಗ್ಯದಲ್ಲೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ನೋಡಿ ಅಷ್ಟಮ ಸ್ಥಾನ ಮತ್ತು ಆರನೇ ಮನೆ ಋಣ ರೋಗ ಬಾಧೆಯನ್ನು ಲೆಕ್ಕಾಚಾರವನ್ನು ಮಾಡುತ್ತೆ. ಸೊ ಹಾಗಾಗಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಇದನ್ನು ನೀವು ತುಲಾರಾಶಿಯವರು ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ಏನಾದರೂ ಬರುವಂಥದ್ದಿದ್ರೇನೂ ಅದನ್ನು ತಡೆಯುತ್ತೆ, ಅಥವಾ ಆರೋಗ್ಯ ಏನಾದರೂ ಸಮಸ್ಯೆಗಳು ಇದೆ ಅಂತ ಹೇಳಿದ್ರೇನು ಸಮಸ್ಯೆಗಳಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ಬಹಳ ಜನಕ್ಕೆ ಒಂದು ವಿಶೇಷತೆ ಅಂತ ಹೇಳಿದ್ರೆ ಬಹಳಷ್ಟು Shani ಪ್ರಭಾವದಿಂದ ಕೆಲಸ ಕಾರ್ಯಗಳು ವಿಳಂಬ, ಇನ್ ಟೈಮ್ಗೆ ಯಾವ ಕೆಲಸಗಳು ಆಗ್ತಾಯಿಲ್ಲ, Gurubala ಏನೋ ಇದೆ ಆದರೂ ಸಹ ಅವರಿಗೆ ಹೆಚ್ಚು ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥವರು ನೋಡಿ ಮೂರು ರೀತಿ ಎಣ್ಣೆಯನ್ನು ನೋಡಿ, ಇದು ಬಹಳ ವಿಶೇಷವಾದಂಥದ್ದು. ಯಾಕಂದರೆ ವರ್ಷದಲ್ಲಿ ಒಮ್ಮೆ ಬರುವಂಥದ್ದು ಕೆಲವು ಮಾಸಗಳಲ್ಲಿ ಮಾಡುವಂಥ ಪರಿಹಾರ ನಾವು ಮಾಡಿದ್ರೆ ಅವರಿಗೆ ಆ ಸಮಸ್ಯೆಯಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಕುಂಭರಾಶಿಯವರಿಗೆ ಕರಿ ಎಳ್ಳೆಣ್ಣೆ, ಯಾಕಂದರೆ ರಾಶ್ಯಾಧಿಪತಿ Shani ಸರ್ವಯೋಗಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಕರಿ ಎಳ್ಳೆಣ್ಣೆ, ತುಪ್ಪ, ತುಪ್ಪದಲ್ಲಿ ಲಕ್ಷ್ಮೀ ಕಟಾಕ್ಷ ಇರುತ್ತೆ, ಮತ್ತು ಅದರ ಜೊತೆಗೆ ಈ ಕೊಬ್ಬರಿ ಎಣ್ಣೆ, ಈ ಮೂರನ್ನು ಮಿಶ್ರಣ ಮಾಡಿ ಅದನ್ನು ಬೆರೆಸಿ ನೀವು ಪ್ರತಿ ಗೋಧೂಳಿ ಸಮಯದಲ್ಲಿ ಓಂ ಶ್ರೀಂ ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಅದನ್ನು ದೀಪವನ್ನು ಹಚ್ಚಿ, ಆ ಮಂತ್ರವನ್ನು ಹೇಳಿ ದೀಪ ಹಚ್ಚೋದ್ರಿಂದ ನಿಮ್ಮ ಸಂಕಲ್ಪ ಏನಿರುತ್ತೆ, ಮತ್ತು ಅದರ ಜೊತೆಗೆ ಕೆಲವೊಬ್ಬರಿಗೆ ಆರೋಗ್ಯ ಒಂದೇ ಅಲ್ಲ, ಮತ್ತು ಅವು ಕೆಲವರಿಗೆ ಮದುವೆ ಶುಭ ಕಾರ್ಯಗಳು ಆಗೋದಿಲ್ಲ ಅಂತಹದ್ದು, ಅಥವಾ ಏನಾದರೂ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥವ್ರಿಗೆ ಬೇಗನೆ ಅನುಕೂಲ ಆಗುವಂಥದ್ದಿರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಪ್ರಸ್ತುತ ಅಷ್ಟಮ Shani ನಡೀತಾ ಇದೆ, Gurubala ಇದೆ, ಅದರಲ್ಲಿ ಏನೋ ಒಂದು ಮಾತಿಲ್ಲ. ಆದರೆ ಅವರಿಗೆ ನೋಡಿ ಕರ್ಮಸ್ಥಾನ ಅಂತ ಹೇಳಿದಾಗ ಉದ್ಯೋಗದ ಒಡೆತ ಅವ್ರಿಗೆ ಹೇಗೆ ಅಂದರೆ ಚಿಕ್ಕ ಪುಟ್ಟ ವಿಚಾರದಲ್ಲಿನೂ ದೊಡ್ಡ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಮತ್ತು ಬೇಡವಾದಂಥ ಕುಟುಂಬದಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಯಾವಾಗೂ ಕುಟುಂಬದಲ್ಲಿ ಕಿರಿಕಿರಿ ಇಂಥದ್ದೇನಾದರೂ ಮನೇಲಿ ಕಾಡ್ತಾ ಇದೆ, ಮತ್ತು ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಯಾವುದೂ ಬರ್ತಾ ಇಲ್ಲ, ಮತ್ತು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಕೋರ್ಟು ಕಚೇರಿ ಸಮಸ್ಯೆಗಳು ನಡೀತಾ ಇದೆ ಅಂತ ಹೇಳಿದ್ರೇನು, ಈ ಶ್ರಾವಣ ಮಾಸ ಶುಭ ಫಲಗಳನ್ನು ಕೊಡೋ ಅಷ್ಟೊತ್ತಿಗೆ ನಿಮಗೆ ಈ ಆಷಾಢ ಮುಗಿದು ಶ್ರಾವಣ ಬರೋ ಅಷ್ಟೊತ್ತಿಗೆ ನಿಮಗೆ ಆ ಸಮಸ್ಯೆಯಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಏನು ಇಷ್ಟೇ ಸರಳವಾದಂತಹ ಪರಿಹಾರಗಳು. ಅವರೇಕಾಳು ಮತ್ತು ಗೋಧಿಯನ್ನು ದಾನ ಮಾಡೋದು ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅದು ಶುಕ್ರವಾರ ಬೆಳಗಿನ ಜಾವ ಅದನ್ನು ದಾನ ಮಾಡುವಂಥದ್ದು. ಈ ರೀತಿ ಮಾಡೋದರಿಂದ ಹೆಚ್ಚು ಲಾಭ ಮತ್ತು ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ನೀವು ಪ್ರತಿ ಈ ಆಷಾಢ ಮಾಸದಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳನ್ನು ಕರೆಸಿ ಬಾಗಿನಾದಿಗಳನ್ನು ಕೊಡ್ತೀರೋ, ಮತ್ತು ಪ್ರತಿನಿತ್ಯ ಯಾವ ರೀತಿ ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ನೀವು ಈಗಾಗಲೇ ಆಚರಣೆ ಮಾಡ್ತಾ ಇದ್ದೀರಾ, ಅದೇ ರೀತಿ ಆಚರಣೆ ಮಾಡಬಹುದು. ಅದರಲ್ಲಿ ಏನು ವ್ಯತ್ಯಾಸ ಏನು ಇರೋದಿಲ್ಲ. ಆದರೆ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ರೀತಿಯಲ್ಲಿ ಯಾವ ರೀತಿ ಪೂಜೆಗಳನ್ನು ಮಾಡ್ತೀವೋ ಅದಕ್ಕೆ ನಾಲ್ಕರಷ್ಟು ಈ ಆಷಾಢ ಮಾಸದಲ್ಲಿ ನಾವು ಮಾಡಿದ್ರೆ ಲಕ್ಷ್ಮಿ ನಾವು ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಈ ಆಷಾಢ ಲಕ್ಷ್ಮಿ ಲಕ್ಷ್ಮೀ ಪೂಜೆ ಪುನಸ್ಕಾರಗಳಿಗಂತೂ ಬಹಳ ಶ್ರೇಷ್ಠವಾದಂಥ ಮಾಸ ಆಗಿರುತ್ತೆ. ಹಾಗಾಗಿ ಈ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ ಉಂಟಾಗಲಿಕ್ಕೆ ಸಾಧ್ಯ ಆಗುತ್ತೆ.